ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾಲ್ಕನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ kalika Balavardhane ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಅನ್ನುವಂಥದ್ದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮೊದಲಿನ ಕ್ರಮ ಸಂಖ್ಯೆ. ಇಲ್ಲಿ ಥೀಮ್ಸ್ ಅಂತ ಕೊಟ್ಟಿದ್ದಾರೆ, ಕಲಿಕಾ ಫಲಗಳು ಅಂತ ಕೊಟ್ಟಿದ್ದಾರೆ, ಪುಟ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಮೊದಲು ಪರಿವಿಡಿಯನ್ನ ನೋಡೋಣ. ಇಲ್ಲಿ ಸಂಖ್ಯೆಗಳು, ಥೀಮ್ಸ್ ನ ಸಂಖ್ಯೆ ಒಂದು, ಇದರಲ್ಲಿ ಬರುವಂತಹ ಕಲಿಕಾ ಫಲ ಎಷ್ಟಿದೆ? ಒಂದು. ಮೂಲ ಕ್ರಿಯೆಗಳು ಅಂತ ಇದರಲ್ಲಿ ಬರುವಂತಹ ಕಲಿಕಾ ಫಲಗಳು ಎಷ್ಟಿವೆ? ಮೂರು. ಥೀಮ್ಸ್ ಎರಡಿದೆ, ಎರಡನೇ ಥೀಮ್ಸ್ ನಲ್ಲಿ ಮೂರು ಕಲಿಕಾ ಫಲಗಳನ್ನು ಬರ್ತಾ ಇವೆ. ಇನ್ನು ಮೂರನೇ ಥೀಮ್ಸ್ ನಲ್ಲಿ ಬರುವಂತಹ ಕಲಿಕಾ ಫಲ ಎಷ್ಟಿದೆ? ಒಂದಿದೆ. ನಾಲ್ಕನೇ ಥೀಮ್ಸ್ ನಲ್ಲಿ ಬರುವಂತಹ ಕಲಿಕಾ ಫಲಗಳ ಸಂಖ್ಯೆ ಎಷ್ಟಿದೆ? ಆರು, ಏಳು ಮತ್ತು ಎಂಟು ಅನ್ನುವಂತಹ ಮೂರು. ಇನ್ನು ಐದನೇ ಕಲಿ ಥೀಮ್ಸ್ ನಲ್ಲಿ ಬರುವಂತಹ ಕಲಿಕಾ ಫಲಗಳು ಒಂಬತ್ತು ಮತ್ತು ಹತ್ತು. ಅದೇ ರೀತಿ ಆರನೇ ಕಲಿಕಾ ಫಲದಲ್ಲಿ ಥೀಮ್ಸ್ ನಲ್ಲಿ ಬರುವಂತಹ ಕಲಿಕಾ ಫಲಗಳು ಹನ್ನೊಂದು ಮತ್ತು ಹನ್ನೆರಡು. ಇನ್ನು ಏಳನೇ ಒಂದು ಥೀಮ್ಸ್ ನಲ್ಲಿ ಬರುವಂತಹ ಕಲಿಕಾ ಫಲ ಹದಿಮೂರು. ಒಟ್ಟು ಏಳು ಥೀಮ್ಸ್ ಗಳಿವೆ, ಹದಿಮೂರು ಕಲಿಕಾ ಫಲಗಳಿವೆ. ಈಗ ಮೊದಲನೇದ್ದು ಥೀಮ್ಸ್ ಅನ್ನ ನೋಡೋಣ. ಸಂಖ್ಯೆಗಳು ಅಂತ ಇದೆ. ಸಂಖ್ಯೆಗಳು ನಂಬರ್ಸ್ ಅನ್ನುವಂತ ಇದೆ. ಈ ನಂಬರ್ಸ್ ಸಂಖ್ಯೆಗಳು ಥೀಮ್ಸ್ ಒಂದು, ಇಲ್ಲಿ ಒಂದನೇ ಥೀಮ್ಸ್ ಅನ್ನ ಪ್ರಾರಂಭವಾಗ್ತಾ ಇದೆ. ಇಲ್ಲಿ ಕಲಿಕಾ ಫಲ ಒಂದು. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ವಿವರಣೆಯನ್ನ ಹೆಚ್ಚು ಕೊಡ್ತಾ ಹೋಗಿರ್ತೀನಿ. ಚಟುವಟಿಕೆ one point one point one ಸಂಖ್ಯೆಗಳನ್ನ ಗುರುತಿಸುವಂತ ಈ ಬಾಕ್ಸ್ ನಲ್ಲಿ ಎಷ್ಟು ಸಂಖ್ಯೆಗಳು ಅಂತ ಕೇಳಿದ್ದಾರೆ. ಇಲ್ಲಿ ಎಣಿಸಿ ನಾನು ಉತ್ತರವನ್ನು ಈಗಾಗಲೇ ಇಟ್ಟಿದ್ದೇನೆ. ಇಲ್ಲಿ ಹದಿನಾರು ಇವೆ, ಇಲ್ಲಿ ಒಂಬತ್ತಿವೆ. ಮಣಿಗಳನ್ನು ಎಣಿಸಿ ಬರೆದಿದ್ದೀರಾ ಅಲ್ಲವೇ ವಸ್ತುಗಳನ್ನ ಅಂತ ಹೇಳಿದ್ದಾರೆ. ಈ ನೋಟುಗಳನ್ನು ಎಣಿಸಿ ಬರೀರಿ ಅಂತ ಹೇಳಿದ್ರೆ ಇಲ್ಲಿ ಐದ್ನೂರ ಎರಡು ನೋಟುಗಳು ಒಂದು ಸಾವಿರ, ಇಪ್ಪತ್ತರ ಎರಡು ಅಂದ್ರೆ ನಲವತ್ತು, ಒಂದ್ ಸಾವಿರದ ನಲವತ್ತು ಅದ ರೀತಿ ಅಕ್ಷರದಲ್ಲಿ ಕೂಡ ಅದನ್ನು ಬರೆಯುವಂಥದ್ದು. ಇಲ್ಲಿ ಒಂದು ಸಾವಿರದ ಎರಡು ನೋಟು, ಐದುನೂರ ಎರಡು ನೋಟುಗಳಿವೆ, ಇಪ್ಪತ್ತರ ಎರಡು ನೋಟುಗಳು, ಐದುನೂರ ಎರಡು ಅಂದ್ರೆ ಒಂದ್ ಸಾವಿರ, ಇವೆರಡು ಇಪ್ಪತ್ತು ಇಪ್ಪತ್ತು ನಲವತ್ತು ಒಂದ್ ಸಾವಿರದ ನಲವತ್ತು ಅನ್ನುವಂಥದ್ದು. ಈಗ ಅಲ್ಲಿ ಕೊಟ್ಟಿರುವಂತದ್ದೇ ಇಲ್ಲಿ ಸೇಮ್ ಕೊಟ್ಟಿದ್ದಾರೆ. ಈಗ ಮತ್ತೆ ಮುಂದಿನ ನೋಟು ಎರಡು ಸಾವಿರದ ಎರಡು ನೋಟುಗಳಿವೆ. ಎರಡು ಸಾವಿರದ ಎರಡು ನೋಟುಗಳಂದ್ರೆ ನಾಲ್ಕು ಸಾವಿರ ಆಯ್ತು, ಮೇಲ್ಗಡೆ ಹತ್ತು ಅಂದ್ರೆ ನಾಲ್ಕು ಸಾವಿರದ ಹತ್ತು. ಇದು ಅಕ್ಷರದಲ್ಲಿ ಬರೀಬೇಕು, ನಾಲ್ಕು ಸಾವಿರದ ಹತ್ತು ಅನ್ನುವಂಥದ್ದು ಅಕ್ಷರದಲ್ಲಿ ಇದನ್ನ ಬರೀಬೇಕು. ಇನ್ನು ಇಲ್ಲಿ ಎರಡು ಸಾವಿರದ ಮೂರು ನೋಟುಗಳಿವೆ ಅಂದ್ರೆ ಆರು ಸಾವಿರ, ಮೇಲ್ಗಡೆ ಇರುವಂತ ಐವತ್ತು ಅಂದ್ರೆ ಆರು ಸಾವಿರದ ಐವತ್ತು. ಇದನ್ನ ಅಕ್ಷರದಲ್ಲಿ ತಾವು ಬರೆಯಿರಿ. ಇನ್ನು ಚಟುವಟಿಕೆ one point one point two ಅನ್ನುವಂಥದ್ದು ನೋಡಿ. ಇಲ್ಲಿ ಇರುವಂತದ್ದು ಕ್ಲೀ ಡೀನ್ ಬಾಕ್ಸ್ ಬ್ಲಾಕ್ ಗಳನ್ನು ಗಮನಿಸಿ ಡೀನ್ ಬ್ಲಾಕ್ ಗಳ ಒಟ್ಟು ಮೌಲ್ಯವನ್ನು ಹೊಂದಿಸಿ ಬರೆಯಿರಿ. ಇದು ಸಾವಿರ ಅನ್ನಂಗ, ಇದು ನೂರಕ್ಕೆ ಸಮ, ಇದು ಹತ್ತಕ್ಕೆ ಸಮ, ಇದು ಬಿಡಿಗಳಿಗೆ. ಇವುಗಳನ್ನ ನೋಡಿಕೊಂಡು ಈ ಬಾಕ್ಸ್ ಗಳನ್ನ ನೋಡಿಕೊಂಡು ಕೆಳಗಿರ್ತಕ್ಕಂಥವುಗಳಿಗೆ ಹೊಂದಿಸಿ ಬರೆಯುವಂತಿದೆ. ಇವು ಸಾವಿರ, ಎರಡು ಸಾವಿರ ಇದೆ. ಇದು ಇದು ನೂರರ ಅಂದ್ರೆ ಎರಡು ಸಾವಿರದ ಎರಡು ನೂರ ಇಪ್ಪತ್ತೈದು, ಇಲ್ಲಿರುವಂತ ಎರಡು ಸಾವಿರ ಎಲ್ಲಿದೆ ನೋಡಿ, ಎರಡ್ ಸಾವಿರ ಎರಡ್ನೂರ ಇಪ್ಪತ್ತೈದು ಅನ್ನುವಂಥದ್ದು ಇಲ್ಲಿದೆಯಲ್ಲ, ಎರಡ್ ಸಾವಿರ ಎರಡು ನೂರ ಇಪ್ಪತ್ತೈದು ಅನ್ನುವಂಥದ್ದು. ನಾನು ಈ ಕಡೆ ಬರ್ದ ಬರ್ದಿದ್ದೇನೆ ಎರಡ್ ಸಾವಿರ ಎರಡ್ನೂರ ಇಪ್ಪತ್ತೈದು ಅನ್ನುವಂಥದ್ದು. ಇದು ಎಲ್ಲಿ ಬರಿ ಹೊಂದಿಸಿ ಬರಿಬೇಕು ಅಂದ್ರೆ ಎರಡ್ ಸಾವಿರದ ಎರಡ್ನೂರ ಇಪ್ಪತ್ತೈದು ಅಂತ ಇಲ್ಲಿ ಹೊಂದಿಸಿ ಬರೆಯುವಂಥದ್ದು. ಈಗ ಎರಡನೇದು ನೋಡೋಣ. ಇದು ಸಾವಿರ ಇದೆ, ಇವು ಹತ್ತುಗಳಿವೆ, ಒಂದು ಸಾವಿರ ಹತ್ತುಗಳು ಎಂಟಿವೆ ಮತ್ತು ಬಿಡಿಗಳು ಎಂಟಿವೆ. ಒಂದ್ ಸಾವಿರ ಎಂಬತ್ತೆಂಟು ಅನ್ನುವಂಥದ್ದು ಇಲ್ಲಿ ಹೊಂದಿಸಿ ಬರೆದಿದ್ದೇನೆ, ಒಂದ್ ಸಾವಿರ ಎಂಬತ್ತೆಂಟು. ಅದನ್ನ ಅಕ್ಷರದಲ್ಲಿ ನೋಡಿ ಒಂದು ಸಾವಿರದ ಎಂಬತ್ತೆಂಟು ಅನ್ನುವಂಥದ್ದು ಎಲ್ಲಿ ಹೊಂದಿಸಿ ಇದೆ ಅಂತಕ್ಕಂಥ ನೋಡಿಕೊಂಡು ಇಲ್ಲಿ ಒಂದು ಸಾವಿರದ ಎಂಬತ್ತೆಂಟು ಅನ್ನುವಂಥದ್ದು ಇಲ್ಲಿ ಹೊಂದಿಸಿ ಬರೆಯಲಾಗಿದೆ. ಇನ್ನು ಎರಡನೇದು ಸಾವಿರದ, ಇವೆಲ್ಲ ಸಾವಿರ ಇವೆ, ಇವು ಸಾವಿರ, ಇದು ಒಂದು ಸಾವಿರ ಅಂದ್ರೆ ಎರಡು ಸಾವಿರ ಆಯ್ತು. ಇವು ನೂರರ ನೋಟುಗಳಿವೆ, ಇವು ನೂರರು ಅಂತ ಅಲ್ಲಿ ಕೊಟ್ಟಿರೋ ಪ್ರಕಾರ ನೂರು, ಇಲ್ಲಿ ನೂರು, ಹಾಗಾಗಿ ಎರಡು ಸಾವಿರ, ಇದು ಮೂರ್ನೂರು. ಇಲ್ಲಿ ಒಟ್ಟು ಎಷ್ಟವ? ಎರಡು ಸಾವಿರ ಮೂರ್ನೂರು ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಬರೆದಿದ್ದೇನೆ ಉತ್ತರವನ್ನು ಎರಡ್ ಸಾವಿರ ಮೂರ್ನೂರು, ಎರಡ್ ಸಾವಿರ ಮೂರ್ನೂರು ಅಂತಕ್ಕಂಥ ಇಲ್ಲಿ ಹೊಂದಿಸಿ ಬರೆದಿದ್ದೇನೆ. ಅದು ಎರಡ್ ಸಾವಿರದ ಮೂರ್ನೂರು ಅನ್ನುವಂಥ ಇದು ತಂದು ಎಲ್ಲಿ ನಾವು ಹೊಂದಿಸಿ ಬರಿಬೇಕು ಅದನ್ನ ಇಲ್ಲಿ ಇಲ್ಲಿ ಕಂಪ್ಲೀಟ್ ಆಗಿ ಇದು ಆಗುತ್ತೆ ಅನ್ನುವ ಉದ್ದೇಶದಿಂದ ಅವು ಮುಂದಿನವುಗಳನ್ನ ನಾನು ಹೊಂದಿಸಿ ಬರೆದಿರೋದಿಲ್ಲ. ಇಲ್ಲಿ ನೋಡಿ ಸಾವಿರದ ಮೂರಿವೆ ಅಂದ್ರೆ ಮೂರು ಸಾವಿರ, ನೂರದ ಒಂದಿದೆ ಮೂರ್ ಸಾವಿರದ ಒಂದೂರ ಇಪ್ಪತ್ನಾಲ್ಕು, ಮೂರ್ ಸಾವಿರ ಒಂದೂರ ಇಪ್ಪತ್ನಾಲ್ಕು, ಅದನ್ನ ಮೂರ್ ಸಾವಿರದ ಒಂದೂರ ಇಪ್ಪತ್ನಾಲ್ಕು ಅಂತಕ್ಕಂಥ ಇನ್ನು ಮುಂದೆ ಹೊಂದಿಸಿ ಬರೆಯುವಂಥದ್ದು. ಇಲ್ಲಿ ಎರಡ್ ಸಾವಿರ ಇದೆ, ಇದು ನೂರದ ಎರಡಿವೆ, ಎರಡ್ ಸಾವಿರ ಎರಡು ನೂರ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು, ಎರಡ್ ಸಾವಿರದ ಎರಡು ನೂರ ನಲವತ್ತು ಅನ್ನುವಂಥದ್ದು, ಎರಡ್ ಸಾವಿರದ ಎರಡು ನೂರ ನಲವತ್ತು ಅನ್ನುವಂಥದ್ದು ಇಲ್ಲಿ ಹೊಂದಿಸಿ ಬರೆಯಲಾಗಿದೆ. ಈಗಾಗಲೇ ಇದು ಎಲ್ಲ ಉತ್ತರಗಳನ್ನ ನೋಡಿಕೊಂಡು ಇವುಗಳನ್ನ, ಇವು ಕೆಂಪು ಬಾಕ್ಸ್ ನಲ್ಲಿ ಇರ್ತಕ್ಕಂಥ ಸಾವಿರ, ಇದು ನೂರು, ಇವು ಈ ರೀತಿ ಇರ್ತಕ್ಕಂಥವು ಹತ್ತುಗಳು, ಇವು ಬಿಡಿಗಳು, ಅವೆಲ್ಲವುಗಳನ್ನು ಎಣಿಸಿ ಟೋಟಲ್ ಮಾಡಿ ಹೊಂದಿಸಿ ಬರೆಯುವಂಥದ್ದು. ಇನ್ನು ಚಟುವಟಿಕೆ one point one point three ಅಬಾಕಸನ್ನ ಜೋಡಿಸೋಣ ಅಂತಿದೆ. ಪಟ್ಟಿಯಲ್ಲಿ ಪರ್ವತಗಳ ಹೆಸರನ್ನು ನೀಡಿದೆ, ಪರ್ವತಗಳ ಎತ್ತರ ಮತ್ತು ದೇಶವನ್ನು ತಿಳಿದುಕೊಂಡು ಆ ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತ. ಕಾಂಚನಜುಂಗ ಇದು ನೇಪಾಳದಲ್ಲಿದೆ, ಮೌಂಟ್ ಎವರೆಸ್ಟ್, ಇವೆಲ್ಲವುಗಳ ಎತ್ತರವನ್ನು ಅಂದಾಜಾಗಿ ನಾನು ಬರೆದಿದ್ದೇನೆ. ಭಾರತ ದೇಶ ಅತಿ ಎತ್ತರವಾದ ಪರ್ವತದ ಇದು ಕೇಟು ಅಂತಕ್ಕಂಥದ್ದು. ಈಗ ಅವುಗಳನ್ನು ಬಳಸಿಕೊಂಡು ಪರ್ವತಗಳ ಎತ್ತರವನ್ನು ಪಟ್ಟಿಯಲ್ಲಿರುವಂತೆ ಸ್ಥಾನಗಳಿಗೆ ಅನುಗುಣವಾಗಿ ಅಬಾಕಸ್ನಲ್ಲಿ ಜೋಡಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಎಂಟು ಸಾವಿರದ ಆರುನೂರ ಹನ್ನೊಂದು ಅಂತಿದೆ, ಎಂಟು ಸಾವಿರದ ಆರುನೂರ ಹನ್ನೊಂದು, ಇಲ್ಲಿ ಎಂಟು ಸಾವಿರ ಎಂಟು ಸಾವಿರ ಆರುನೂರು ಹತ್ತು, ಮೇಲ್ಗಡೆ ಒಂದು. ಇದು ಕಾಂಚನಜುಂಗ ಎಷ್ಟಿದೆ ಅಂತಕ್ಕಂಥದ್ದು ನೋಡಿ. ಇಲ್ಲಿ ಫಸ್ಟಿಗೆ ಕೊಟ್ಟಿರುವಂತದ್ದು ನಾನು ಇಲ್ಲಿ ಕೊಟ್ಟಿರುವಂತ ಇಲ್ಲಿ ಬರೀತಾ ಇರ್ತೀನಿ ನೋಡ್ರಿ. ಇದರ ಉತ್ತರ ಎಂಟು ಸಾವಿರ ಎಂಟುನೂರ ನಲವತ್ತೆಂಟು ಅಂತ ಬರೆದೀನಿ, ಎಂಟು ಸಾವಿರ ಎಂಟುನೂರ ನಲವತ್ತೆಂಟು ಅಂತಕ್ಕಂಥದ್ದು. ಮೌಂಟ್ ಎವರೆಸ್ಟ್ ಎಂಟು ಸಾವಿರ ನಾಲ್ಕುನೂರ ಎಂಟು ಸಾವಿರ ಎಂಟುನೂರ ನಲವತ್ತೆಂಟು ಇದು ಇದೆ, ಎಂಟು ಸಾವಿರ ಎಂಟುನೂರ ನಲವತ್ತೆಂಟು. ಅದೇ ರೀತಿ ಕಾಂಚನಜುಂಗ ಇದು ಎಷ್ಟಿದೆ ಅಂತಂದ್ರೆ ನಾನು ಎಂಟು ಸಾವಿರ ಐದುನೂರ ಎಂಬತ್ತಾರನ್ನ ಬರೆದಿದ್ದೇನೆ, ಎಂಟು ಸಾವಿರ ಐದುನೂರ ಎಂಬತ್ತಾರು ಅನ್ನುವಂಥದ್ದು. ಈಗ ಇವುಗಳಿಗೆ ಇಲ್ಲಿ ಈ ರೀತಿ ವೃತ್ತಗಳನ್ನು ಹಾಕಬೇಕು. ನಾನು ಒಂದೇ ಬಣ್ಣದಲ್ಲಿ ತುಂಬ್ತಾ ಇರ್ತೀನಿ ನೋಡ್ರಿ. ಫಸ್ಟಿಗೆ ಇದು ಎಷ್ಟಿದೆ? ಎಂಟು ಸಾವಿರ ಅಂದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅಲ್ಲಿ ಬೇರೆ ಬೇರೆ ಬಣ್ಣಗಳನ್ನು ಹೇಳಿದ್ದಾರೆ, ಆ ಬಣ್ಣಗಳನ್ನು ಕೂಡ ತೆಗೆದುಕೊಂಡು ತಾವು ತುಂಬಬಹುದು ಅಂತ. ಇನ್ನು ನೂರುಗಳು ಎಷ್ಟಿವೆ? ಐದು ನೂರಿವೆ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಅನ್ನುವಂಥ ಎಂಟು ಸಾವಿರ ಬಿಡಿ ಹತ್ತುಗಳು ಎಷ್ಟಿವೆ? ಎಂಟಿವೆ. ಅದಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಅನ್ನುವಂಥದ್ದು. ಬಿಡಿಗಳು ಎಷ್ಟಿವೆ ಅಂದ್ರೆ ಆರಿವೆ. ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಅನ್ನುವಂಥದ್ದು. ನೀವು ಇಲ್ಲಿ ಕೆಂಪು ಕಲರ್ ಅನ್ನು ತುಂಬಬೇಕು, ಇಲ್ಲಿ ಗ್ರೀನ್ ಇರ್ತಕ್ಕಂಥದ್ದು, ಇಲ್ಲಿ ಬ್ಲೂ ಇರ್ತಕ್ಕಂಥದ್ದು, ಬಿಡಿಗಳಿದ್ದಾಗ ಎಲ್ಲೋ ಬಣ್ಣವನ್ನ ತುಂಬುವಂತ ಕೆಲಸವನ್ನ ಮಾಡಬೇಕು. ಮತ್ತೆ ಇಲ್ಲಿ ಮತ್ತೊಂದಿದೆ ನೋಡಿ, ಈಗ ಅದರ ಪ್ರಕಾರ ನಾನು ತುಂಬಿ ತೋರಿಸ್ತಾ ಇದ್ದೀನಿ. ಈಗ ಫಸ್ಟಿಗೆ ಬಿಡಿಗಳು ಎಷ್ಟಿದೆ? ಎಂಟಿದೆ. ಸಾವಿರ ಸ್ಥಾನದಲ್ಲಿ ಎಂಟಿದೆ. ಅದಕ್ಕೆ ಎಂಟು ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಏಳು, ಇವುಗಳಿಗೆ ಸಂಪೂರ್ಣವಾದಂತಹ ಬಣ್ಣವನ್ನು ತುಂಬ್ರಿ. ಮತ್ತೆ ಇದು ಕೂಡ ಎಷ್ಟಿದೆ? ಎಂಟೇ ಇದೆ. ಎಂಟು ಅಂದ್ರೆ ಅದನ್ನು ಕೂಡ ನಾನು ಬೇರೆ ಬಣ್ಣವನ್ನು ತೆಗೆದುಕೊಳ್ತಾ ಇದ್ದೀನಿ. ಈಗ ಎಂಟು ಅಂದ್ರೆ ಇದನ್ನು ಕೂಡ ಎಂಟು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಮುಂದಿನ ನಾಲ್ಕುನೂರು ಇದೆ. ನಾಲ್ಕುನೂರಕ್ಕೆ ನೀಲಿ ಬಣ್ಣ ಇದೆ, ಹಾಗಾಗಿ ಅದನ್ನು ನೀಲಿ ಬಣ್ಣವನ್ನು ತೆಗೆದುಕೊಳ್ತಾ ಇದ್ದೇನೆ. ಈಗ ಒಂದ್ನೂರು, ಎರಡ್ನೂರು, ಒಂದ್ನೂರು, ಎರಡ್ನೂರು ಎಷ್ಟು ಬೇಕು ನಮ್ಗೆ ಟೋಟಲಿ ಅಂದ್ರೆ ಎರಡ್ನೂರು, ಮೂರ್ನೂರು, ನಾಲ್ಕುನೂರು ಬೇಕು. ಕೊನೆಯದು ಯೆಲ್ಲೋ ಕಲರ್ ಬೇಕು. ಯೆಲ್ಲೋ ಕಲರ್ ಎಷ್ಟು ಹಣ ಬೇಕು ಅಂದ್ರೆ ಇದನ್ನು ಕೂಡ ಎಂಟಿದೆ. ಒಂದು, ಎರಡು, ಅದೇ ರೀತಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಈ ರೀತಿ ಎಲ್ಲವುಗಳನ್ನ ಇದೇ ರೀತಿಯಾದಂತ ಮಕಾಲು, ಲಾಟ್ಸೆ ಮತ್ತು ಜೋಯಿಒ ಅಂತಕ್ಕಂತೀವಿ. ಇವೆಲ್ಲಗಳಿಗೆ ನೀವೇ ಇವುಗಳನ್ನು ತೆಗೆದುಕೊಂಡು ತಾವು ತುಂಬುತ್ತೀರಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಅಲ್ಲಿ ಮೇಲ್ಗಡೆ ಕೊಟ್ಟಿರುವಂತಹ ಅದನ್ನ ತೆಗೆದುಕೊಂಡು ಅವುಗಳಿಗೆ ಸಾವಿರಗಳಲ್ಲಿ ಎಷ್ಟಿವೆ, ನೂರುಗಳಲ್ಲಿ ಎಷ್ಟಿವೆ, ಹತ್ತುಗಳಲ್ಲಿ ಎಷ್ಟಿವೆ, ಬಿಡಿಗಳಲ್ಲಿ ಎಷ್ಟಿವೆ ಅಂತ ಇವು ತಮಗೆ ತುಂಬಿಕೊಳ್ಳಲಿಕ್ಕಾಗಿ ಬಿಟ್ಟಿರುತ್ತೇನೆ ಅಷ್ಟೇ. ನೆಕ್ಸ್ಟ್ ಚಟುವಟಿಕೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ನಾಲ್ಕು ವಾಹನಗಳ ಸಂಖ್ಯೆ ಬರೆಯೋಣ. ಇಲ್ಲಿ ಕೋಷ್ಟಕದಲ್ಲಿ ಒಂದು ಕಾರು, ಆಟೋ ರಿಕ್ಷಾ, ಸ್ಕೂಟರ್ ಅಂತ ಕೊಟ್ಟಿದ್ದಾರೆ. ಅವುಗಳ ಸ್ಥಾನ ಬೆಲೆಗಳ ಅನುಗುಣವಾಗಿ ಬರೀಬೇಕಂತ. ಇಲ್ಲಿ ಸಂಖ್ಯೆಗಳು ಮಾದರಿ ಏಳು ಸಾವಿರದ ಅರವತ್ತಾರು ಇದೆ ಒಂದು ಯಾವ್ದ್ರದ್ದು, ಸಾವಿರ ಸ್ಥಾನದಲ್ಲಿ ಏಳು ಇದೆ, ನೂರು ಸ್ಥಾನದಲ್ಲಿ ಸೊನ್ನೆ, ಈ ರೀತಿ ಬರೆಯಲಾಗಿದೆ. ಸಾವಿರ ಅಂದ್ರೆ ಏಳು ಸಾವಿರ ಅಂತ ಬರೆಯಲಾಗಿದೆ. ಇಲ್ಲೆಲ್ಲ ಕಂಪ್ಲೀಟ್. ಒಂದು ಬಸ್ಸು ಐದು ಸಾವಿರದ ಒಂಬೈನೂರ ಅರವತ್ತೇಳು ಇದೆ. ಐದು ಸಾವಿರ ಸ್ಥಾನದಲ್ಲಿದೆ, ನೂರರ ಸ್ಥಾನದಲ್ಲಿ ಒಂಬತ್ತಿದೆ, ಹತ್ತರ ಸ್ಥಾನದಲ್ಲಿ ಆರಿದೆ, ಬಿಡಿ ಸ್ಥಾನದಲ್ಲಿ ಏಳಿದೆ. ಈಗ ಇಲ್ಲಿ ಸಾವಿರಗಳು ಅಂದ್ರೆ ಸಾವಿರ ಸ್ಥಾನದಲ್ಲಿ ಎಷ್ಟಿದೆ? ಐದಿದೆ ಅಂದ್ರೆ ಐದು ಸಾವಿರ. ನೂರರ ಸ್ಥಾನದಲ್ಲಿ ಒಂಬತ್ತಿದೆ ಅಂದ್ರೆ ಅದರ ಸ್ಥಾನ ಬೆಲೆ ಒಂಬತ್ತು ನೂರು. ಇಲ್ಲಿ ಆರು ಹತ್ತರ ಸ್ಥಾನದಲ್ಲಿ ಅಂದ್ರೆ ಅದರ ಸ್ಥಾನ ಬೆಲೆ ಅರವತ್ತು, ಏಳು ಬಿಡಿ ಸ್ಥಾನದಲ್ಲಿದೆ. ಇದೇ ರೀತಿ ಲಾಸ್ಟ್ ಇನ್ ಸ್ಕೂಟರ್ದೊಂದು ಬಗ್ಗೆ ವಿವರಣೆ ಮಾಡ್ತೀನಿ, ಉಳಿದಿದೆಲ್ಲ ಬರೆದಿದ್ದೇನೆ. ಮೂರ್ ಸಾವಿರದ ಇಪ್ಪತ್ತಿದೆ, ಸಾವಿರ ಸ್ಥಾನದಲ್ಲಿ ಮೂರು, ನೂರರ ಸ್ಥಾನದಲ್ಲಿ ಸೊನ್ನೆ, ಹತ್ತರ ಸ್ಥಾನದಲ್ಲಿ ಎರಡು, ಬಿಡಿ ಸ್ಥಾನದಲ್ಲಿ ಸೊನ್ನೆ. ಈಗ ಇದು ಮೂರು ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ ಅಂದ್ರೆ ಅದರ ಬೆಲೆ ಮೂರು ಸಾವಿರ. ಇದು ಸೊನ್ನೆ ಯಾವ ಸ್ಥಾನದಲ್ಲಿದೆ? ನೂರರ ಸ್ಥಾನದಲ್ಲಿದೆ. ಸೊನ್ನೆ ನೂರರ ಸ್ಥಾನ ಸೊನ್ನೆನೇ ಆಗಿರುತ್ತೆ. ಹತ್ತು ಯಾವ ಸ್ಥಾ ಹತ್ತರ ಸ್ಥಾನದಲ್ಲಿ ಯಾವುದಿದೆ? ಎರಡಿದೆ. ಹಾಗಾದ್ರೆ ಅದರ ಸ್ಥಾನ ಬೆಲೆ ಎಷ್ಟು? ಇಪ್ಪತ್ತು ಅನ್ನುವಂತ ಉತ್ತರ.
ಇನ್ನು ಚಟುವಟಿಕೆ one point one point five ನೀಡಿರುವ ಅಂಕಿಗಳಿಂದ ನಾಲ್ಕು ಅಂಕಿಗಳ ಸಂಖ್ಯೆಗಳನ್ನು ರಚನೆ ಮಾಡುವಂಥದ್ದು. ಇಲ್ಲಿ ಮಿಂಚು ಪಟ್ಟಿಗಳನ್ನು ಕೊಟ್ಟಿದ್ದಾರೆ. ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆ ಅಂತ ಕೇಳಿದ್ದಾರೆ. ನಾನಿಲ್ಲಿ ಎರಡು ಸಾವಿರದ ನಾ ಮೂರ್ನೂರ ಎರಡು ಸಾವಿರ ಮೂರ್ನೂರ ನಲವತ್ತೆಂಟು ಅನ್ನುವಂಥದ್ದು ಕನಿಷ್ಠ ಸಂಖ್ಯೆ. ಗರಿಷ್ಠ ಸಂಖ್ಯೆ ಅಂದ್ರೆ ಇದು ರಿವರ್ಸ್ ಆಗಿ ಬರಿಬೇಕು, ಎಂಟು ಸಾವಿರದ ನಾಲ್ಕುನೂರ ಮೂವತ್ತೆರಡು ಅನ್ನುವಂಥದ್ದು. ಇಲ್ಲಿ ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆ ಮಿಂಚುಪಟ್ಟಿಗಳ ಬಳಸಿ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ರಚಿಸಿದ್ದಾರೆ. ಆ ಸಂಖ್ಯೆಗಳು ಯಾವುವು ಅಂತಕ್ಕಂಥ ಇರಬಹುದು ಅಂತ. ಇಲ್ಲಿ ಜೀರೋ ಅಂದ್ರೆ ನಮಗೆ ಒಂದು ನೂರ ಇಪ್ಪತ್ತ್ ಮೂರು ಕನಿಷ್ಠ ಸಂಖ್ಯೆ ಆಗುತ್ತೆ. ಇದು ಮೂರು ಸಾವಿರದ ಎರಡು ನೂರ ಹತ್ತು ಅನ್ನುವಂಥದ್ದು ಗರಿಷ್ಠ ಸಂಖ್ಯೆ ಆಗುತ್ತೆ. ಇಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಅಂದ್ರೆ ಇದು ಒಂದು ಮತ್ತು ಎಂಟು, ಅದು ಒಂದ್ ಸಾವಿರದ ಮೂರ್ನೂರ ನಲವತ್ತೆಂಟಿದೆ. ಅದನ್ನೇ ನಾವು ರಿವರ್ಸ್ ಆಗಿ ಬರ್ದಾಗ ಎಂಟು ಸಾವಿರದ ನಾಲ್ಕುನೂರ ಮೂವತ್ತೊಂದು ಅನ್ನುವಂತಹ ಉತ್ತರ. ಇಲ್ಲಿ ಮೂರ್ ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತು, ಮೂರ್ ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತು, ಇದನ್ನೇ ರಿವರ್ಸ್ ಬರೆದಾಗ ಒಂಬತ್ತು ಸಾವಿರದ ಏಳ್ನೂರ ಅರವತ್ತ್ ಮೂರು ಅಂತ ಈ ರೀತಿಯಾಗಿ ಆ ಸಂಖ್ಯೆಗಳನ್ನ ಬರಿಬಹುದು. ಇನ್ನು ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳನ್ನ ಬರೆಯಿರಿ ಅಂತ ಹೇಳಿದ್ರೆ ನಾಲ್ಕರ ಸ್ಥಾನ ಬೆಲೆ, ನಾಲ್ಕರ ಸ್ಥಾನ ಬೆಲೆ ನಾಲ್ಕು ಯಾವ ಸ್ಥಾನದಲ್ಲಿ, ನೂರರ ಸ್ಥಾನದಲ್ಲಿ ಅಂದ್ರೆ ಅದರ ಸ್ಥಾನ ಬೆಲೆ ನಾಲ್ಕುನೂರು. ಮುಖ ಬೆಲೆ ಯಾವ್ದಿರುತ್ತೋ ಎಲ್ಲಿರುತ್ತೋ ಅದು ಅದೇ ಸಂಖ್ಯೆನೇ ಇರುತ್ತೆ. ಒಂಬತ್ತರ ಸ್ಥಾನ ಮುಖ ಬೆಲೆ ಒಂಬತ್ತೇ ಆಗಿರುತ್ತೆ. ಸ್ಥಾನ ಬೆಲೆ ಇದು ಯಾವ ಸ್ಥಾನದಲ್ಲಿದೆ, ಬಿಡಿ ಹತ್ತು ನೂರು ಸಾವಿರ ಅಂದ್ರೆ ಒಂಬತ್ತರ ಸ್ಥಾನ ಬೆಲೆ ಎಷ್ಟು, ಒಂಬತ್ತು ಸಾವಿರ ಅನ್ನುವಂತಹ ಉತ್ತರ. ಈ ಚಟುವಟಿಕೆಗಳನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಹೇಳಿದ್ರೆ ನೀವೇ ಆ ನೋಟುಗಳ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿದರೆ ಇಲ್ಲಿ ನೋಟುಗಳ ಸಂಖ್ಯೆ ನಾನು ಈಗಾಗಲೇ ಬರೆದಿದ್ದೇನೆ, ಒಂದ್ ಸಾವಿರ ಮೂರ್ನೂರ ಐವತ್ತೆಂಟು, ಎರಡ್ ಸಾವಿರ ಐವತ್ತರ ಕೊನೆಯ ನಾಲ್ಕು ನಂಬರ್ಗಳನ್ನ ಬರೀರಿ ಅಂತ ಹೇಳಿದ್ರು. ಈಗ ಅತ್ಯಂತ ಚಿಕ್ಕ ನಂಬರ್ ಯಾವ್ದಿದೆ ಅಂದ್ರೆ ಒಂದ್ ಸಾವಿರ ಮೂರ್ನೂರ ಐವತ್ತೆಂಟು ಏರಿಕೆ ಕ್ರಮದಲ್ಲಿ ಬರಿತಾ ಇದ್ದೀನಿ. ಇದಾದ ನಂತರ ಒಂದ್ ಸಾವಿರ ಎಂಟುನೂರ ತೊಂಬತ್ತೇಳು, ಎರಡ್ ಸಾವಿರ ಐವತ್ತಾರು, ಆಮೇಲೆ ಆರ್ ಸಾವಿರ ಐದು. ಏರಿಕೆ ಅಂದ್ರೆ ಚಿಕ್ಕ ಸಂಖ್ಯೆ ಅಂದ್ರೆ ದೊಡ್ಡ ಸಂಖ್ಯೆ, ಇಳಿಕೆ ಅಂದ್ರೆ ದೊಡ್ಡ ಸಂಖ್ಯೆ ಅಂದ್ರೆ ಚಿಕ್ಕ ಸಂಖ್ಯೆಗೆ ರಿವರ್ಸ್ ಆಗಿ ಬರೀತಕ್ಕಂಥದ್ದು. ಅದೇ ರೀತಿ ಇಲ್ಲೂ ಕೂಡ ಕೊಟ್ಟಿದ್ದಾರೆ, ಇದಕ್ಕೂ ಕೂಡ ನಾನು ಉತ್ತರವನ್ನು ಇಲ್ಲಿ ಕೇವಲ ಇಳಿಕೆ ಕ್ರಮ ಮಾತ್ರ ಕೇಳಿದ್ರು ನಾನು ಎರಡೂ ರೀತಿಯಲ್ಲಿ ಅವುಗಳಿಗೆ ಉತ್ತರವನ್ನು ನೀಡಿದ್ದೇನೆ. ಇನ್ನು ಚಟುವಟಿಕೆ ಸಂಖ್ಯೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಏಳು ಸರಿ ಸಂಖ್ಯೆ ಮತ್ತು ಬೆಸ ಸಂಖ್ಯೆ. ನಾಣ್ಯಗಳು ಪೆನ್ಸಿಲ್ ಬಳಸಿ ಟ್ರೇಸ್ ಮಾಡಿ ಮುದ್ರಿತವಾದ ವರ್ಷ ಸರಿ ಸಂಖ್ಯೆ ಅಥವಾ ಬೆಸ ಸಂಖ್ಯೆ ಎಂದು ಗುರುತಿಸಿ ಅಂತ ಹೇಳಿದರೆ ಇಲ್ಲಿ ಒಂದ್ ರೂಪಾಯಿ ನಾಣ್ಯವನ್ನು ಟ್ರೇಸ್ ಮಾಡಬೇಕು, ನಾಲ್ಕು ತಂದು ಅಲ್ಲಿ ಇಸ್ವಿಯನ್ನ ನೋಡ್ಬೇಕು, ಅದು ಸರಿ ಸಂಖ್ಯೆನ ಬೆಸ ಸಂಖ್ಯೆ. ಇದು ಇಪ್ಪತ್ತ್ ಮೂರು ಬೆಸ ಸಂಖ್ಯೆ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇತ್ತಂದ್ರೆ ಮಾತ್ರ ಅದು ಸರಿ ಸಂಖ್ಯೆ ಆಗ್ತದೆ. ಈ ಆರು ಮತ್ತು ಎಂಟನ್ನು ಇರಬೇಕು. ಇಲ್ಲಿ ಮೂರಿದೆ, ಇದು ಸರಿ ಸಂಖ್ಯೆ, ಇದು ಸರಿ ಸಂಖ್ಯೆ, ಇದು ಬೆಸ ಸಂಖ್ಯೆ. ಇನ್ನು ಎರಡು ರೂಪಾಯಿ ನಾಣ್ಯಗಳಂತಂದ್ರೆ ಟ್ರೇಸ್ ಮಾಡಬೇಕು. ಇಲ್ಲಿ ಬಂದಿರತಕ್ಕಂಥ ಸಂಖ್ಯೆಗಳನ್ನ ನೋಡಿ ಸರಿ ಯಾವುದು ಬೆಸ ಯಾವುದು ಸಂಖ್ಯೆ ಅಂತ ಬರೆಯುವಂಥದ್ದು. ಇನ್ನು ಐದು ರೂಪಾಯಿ ನಾಣ್ಯಗಳಂತಂದು ಇಲ್ಲಿ ಸ್ಟ್ರೆಸ್ ಮಾಡಬೇಕು. ಎರಡ್ ಸಾವಿರ ಹದಿನೇಳು ಇದು ಬೆಸ ಸಂಖ್ಯೆ, ಒಂಬತ್ತು ಅಂದ್ರೆ ಕೊನೆಯ ಸಂಖ್ಯೆಯನ್ನ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇದ್ರೆ ಮಾತ್ರ ಅದು ಸಮ ಸಂಖ್ಯೆ ಅಥವಾ ಇಲ್ಲದ್ರೆ ಅದು ಬೆಸ ಸಂಖ್ಯೆ ಅನ್ನುವಂಥ. ಇದು ಸಮ ಸಂಖ್ಯೆ, ಇದು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ. ಇನ್ನ ಚಟುವಟಿಕೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಎಂಟು ಅನ್ನುವಂತಹ ಉತ್ತರ.
ಈ ಚಟುವಟಿಕೆ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಎಂಟರಲ್ಲಿ ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ದೊಡ್ಡದು, ಚಿಕ್ಕದು, ಸಮ ಅನ್ನುವಂಥದ್ದು, greater than, smaller than, equal to ಅನ್ನುವಂಥದ್ರ ಬಗ್ಗೆ ಚಿಹ್ನೆಗಳನ್ನು ಹಾಕುವಂಥ ಸೂಕ್ತವಾದ ಚಿಹ್ನೆಯನ್ನು ಇಲ್ಲಿ ಹಾಕುವಂಥದ್ದು. ಎರಡ್ ಸಾವಿರ ಎಂಟುನೂರ ಮೂವತ್ತೊಂದಿದೆ, ಎಂಟು ಸಾವಿರ ಇದೆ ಅಂದ್ರೆ ಯಾವ ದೊಡ್ಡದು? ಈ ಸಂಖ್ಯೆ ದೊಡ್ಡದು. ನಾ ದೊಡ್ಡದು ಇದಕ್ಕೆ ರೈಟ್ನು ಕೂಡ ಮಾಡ್ತಾ ಇದ್ದೀನಿ ನೋಡಿ. ಯಾರೋ ಮಾರ್ಕು ಯಾಕಡೆ ಮುಖ ತೆರೆದಿರುತ್ತೋ ಅಂದ್ರೆ ಈ ರೀತಿ ಏನಿರುತ್ತಲ್ಲ ಇದು ಇದು ಈ ಕಡೆ ಮುಖ ಹಾಕಿದ್ರೆ ಇದು ದೊಡ್ಡದು ಅಂತ ಅರ್ಥ. ಈಗ ಒಂಬತ್ತು ಸಾವಿರ ನಾಲ್ಕುನೂರ ಹದಿಮೂರರಲ್ಲಿ ನಾಲ್ಕು ಸಾವಿರ ಮೂರ್ನೂರ ಹನ್ನೆರಡು ಅಂದ್ರೆ ಇದು ಈ ಕಡೆ ಮುಖ ಇದಾಗಿದೆಲ್ಲ, ಇದು ದೊಡ್ಡದು. ಇವೆರಡರಲ್ಲಿ ಯಾವ್ದು ದೊಡ್ಡದು ಅಂತ ರೈಟ್ ಮಾರ್ಕ್ ಹಾಕ್ತಾ ಇದೀನಿ, ಕೇವಲ ಚಿಹ್ನೆಯನ್ನು ಹಾಕೋದೆ. ಇವೆರಡು ಆರು ಸಾವಿರ ಇದೆ, ಹಾಗಾಗಿ ಈಕ್ವಲ್ ಸೈನ್ ಹಾಕಲಾಗಿದೆ. ಇದು ಏಳು ಸಾವಿರ ಮೂರ್ನೂರ ಇಪ್ಪತ್ತೊಂದು ಇದೆ, ಆರು ಸಾವಿರ ಇದೆ, ಹಾಗಾಗಿ ಈ ಕಡೆ ದೊಡ್ಡದೈತಿ ಇದು. ಅದೇ ರೀತಿ ಈ ಚಿಹ್ನೆ ಮಾತ್ರ ಹಾಕುವುದು, ನಾವು ಇವೆಲ್ಲ ಚಿಹ್ನೆ ಗೊತ್ತಾಗೋ ಸಲುವಾಗಿ ಮಾರ್ಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಚಿಹ್ನೆಗಳನ್ನ ನಾನು ಈಗಾಗಲೇ ಹಾಕಿದ್ದೀನಲ್ಲ ಅವುಗಳನ್ನೇ. ಮತ್ತೆ ಎಂಟು ಸಾವಿರ ಏಳ್ನೂರ ಇಪ್ಪತ್ತೊಂದು, ಎಂಟು ಸಾವಿರ ಏಳ್ನೂರ ಇಪ್ಪತ್ನಾಲ್ಕು, ಏಳ್ನೂರ ಇಪ್ಪತ್ತೊಂದು, ಏಳ್ನೂರ ಇಪ್ಪತ್ನಾಲ್ಕು ಇದು ದೊಡ್ಡದಿದೆ, ಅದಕ್ಕೆ ಈ ಕಡೆ ಮಾರ್ಕೋಣ. ಇವೆರಡು ಈಕ್ವಲ್ ಇವೆ. ಮತ್ತೆ ಇವೆರಡರಲ್ಲಿ ಆರು ಸಾವಿರ ನಾಲ್ಕುನೂರ ಇಪ್ಪತ್ತೊಂದು ಹೊಡೆದಿದೆ, ಇವೆರಡರಲ್ಲಿ ಎಂಟು ಸಾವಿರದ ಎಂಟಿದೆ, ಎಂಟು ಸಾವಿರದ ಎಂಬತ್ತಿದೆ, ಎಂಟು ಸಾವಿರ ಎಂಟು ಅಂದ್ರೆ ಇದು ಈ ಕಡೆ ಬರಬೇಕು, ಈ ಕಡೆ ಬರಬೇಕು. ಕರೆಕ್ಟ್ ಆಗಿ ನೋಡಿ, ಈ ಸಂಖ್ಯೆ ಎಂಟು ಸಾವಿರ ಎಂಬತ್ತು ದೊಡ್ಡದು ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಈ ರೀತಿಯಾಗಿ ಹಾಕಬೇಕು ಅನ್ನುವಂಥದ್ದು. ಈಗ ನನ್ನ ಕಲಿಕೆ ಇಲ್ಲಿ ಏನಿಲ್ಲ, ಕಲಿಕಾ ಫಲ ಒಂದು ನಾವು ಈಗಾಗಲೇ ಅಭ್ಯಾಸ ಮಾಡಿದ್ದೇವೆ. ನಮ್ಮ ಸುತ್ತಲಿನ ಒಂಬತ್ತು ಸಾವಿರ ಒಂಬೈನೂರ ತೊಂಬತ್ತರವರೆಗಿನ ಸಂಖ್ಯೆಗಳ ಸ್ಥಾನ ಬೆಲೆಗಳಿಗೆ ಅನುಗುಣವಾಗಿ ಓದುವರು ಮತ್ತು ಬರೆಯುವರು. ನನ್ನ ಕಲಿಕೆ ಹೇಗಿದೆ ಅಂತ ಆಟಿಕೆ ನೋಟುಗಳು ಇವೆಲ್ಲ ರೈಟ್ ಕರೆಕ್ಟ್ ಆಗಿ ತಮಗೆ ಬರ್ತಿದ್ದು ಅಂದ್ರೆ ಇವುಗಳನ್ನ ರೈಟ್ ಮಾರ್ಕ್ ಅನ್ನು ಹಾಕಬೇಕು ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ನಿರಂತರವಾಗಿ ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಮೊದಲನೇ ಥೀಮ್ಸ್ ನ ಕಲಿಕಾ ಫಲ ಒಂದರ ಒಂದು ಚಟುವಟಿಕೆಗಳು ಒಂದು ಪಾಯಿಂಟ್ ಒಂದು ಪಾಯಿಂಟ್ ಒಂದರಿಂದ ಒಂದು ಪಾಯಿಂಟ್ ಒಂದು ಪಾಯಿಂಟ್ ಎಂಟರವರೆಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡಿದ್ದೇನೆ. ಇಲ್ಲೆಲ್ಲ ಸರಳವಾಗಿರುವ ಪ್ರಯುಕ್ತವಾಗಿ ಸ್ವಲ್ಪ ವೇಗವಾಗಿ ಹೇಳಿದ್ದೇನೆ ಮತ್ತು ಎಲ್ಲೆಲ್ಲಿ ಅವಶ್ಯಕತೆ ಹೆಚ್ಚಿರುತ್ತೋ ಅಲ್ಲಿ ಜಾಸ್ತಿ ವಿವರಣೆಯನ್ನು ಮಾಡ್ತೀನಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.